ಛತ್ರಪತಿ ಶಿವಾಜಿ ಬ್ರಿಗೇಡ್ ಕರ್ನಾಟಕ ಸಂಘಟನೆ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಧ್ವಜಾರೋಹಣವನ್ನು ಮರಾಠ ವಿದ್ಯಾ ಪ್ರಸಾರ ಮಂಡಲದ ಅಧ್ಯಕ್ಷರಾದ ಮನೋಹರ ಮೊರೆ ಹಾಗೂ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ನಿಂಗಪ್ಪ ಉಂಡಿ ನೆರವೇರಿಸಿದರು. ಧಾರವಾಡದ ಗಾಂಧಿ ಚೌಕ್ನಲ್ಲಿ ಆಯೋಜಿಸಲಾಗಿದ್ದ ಅದ್ದೂರಿ ಕನ್ನಡ ರಾಜ್ಯೋತ್ಸವಕ್ಕೆ ಗಣ್ಯ ಮಾನ್ಯರೆಲ್ಲರೂ ಪಾಲ್ಗೊಂಡು ಕನ್ನಡ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಿದರು. ಈ ವೇಳೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮರಾಠ ವಿದ್ಯಾ ಪ್ರಸಾರ ಮಂಡಲದ ಅಧ್ಯಕ್ಷರಾದ ಮನೋಹರ ಮೊರೆ ಹಾಗೂ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ನಿಂಗಪ್ಪ ಉಂಡಿ ಅವರಿಗೆ ಸಂಘಟನೆಯ ಸಂಸ್ಥಾಪಕರಾದ ಶಿವಾಜಿ ಡೇಂಬ್ರೆ ಅವರು ಸನ್ಮಾನಿಸಿ ಗೌರವಿಸಿದರು. ಬಳಿಕ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಕನ್ನಡಾಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಿದ ಮನೋಹರ ಮೊರೆ ಹಾಗೂ ಶಿವಾಜಿ ಡೇಂಬ್ರೆ ಅವರು, ನಾಡು ನುಡಿ ಜೊತೆಗೆ ನಮ್ಮ ಸಂಸ್ಕೃತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಸನ್ನದ್ಧರಾಗಬೇಕು. ದೇಶದ ಬೆನ್ನೆಲುಬಾಗಿ ನಿಂತು ಕಾಯಕವ ರೈತ ಹಾಗೂ ಸೈನಿಕರಿಗೆ ದೇಶದ ಸಕಲ ಪ್ರಜೆಗಳಿಗೂ ತಾಯಿ ಭುವನೇಶ್ವರಿ ಒಳಿತನ್ನ ಮಾಡಲಿ ಎಂದು ಹಾರೈಸಿದರು.
ಶುಭಾಶಯಗಳು ಮತ್ತು ಇಲ್ಲೆಲ್ಲ ನಮ್ಮ ಅಕ್ಕಂಗಿಯರು ಬಂದಿದ್ದೀರಿ. ನಿಮಗೂ ಎಲ್ಲರಿಗೂ ಕರ್ನಾಟಕ ರಾಜ್ಯದ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು. ಚಂದ.
ನವೆಂಬರ್ 1ನೇ ತಾರೀಕು ದಿನದಂದ ನಮ್ಮ ಈ ವರ್ಷದ ಸಂಘಟನೆ ಒಂದು ರಿಜಿಸ್ಟ್ರೇಷನ್ ಮಾಡಿರ್ತಕ್ಕಂಥ ಸಂಘಟನೆ ಛತ್ರಪತಿ ಶಿವಾಜಿ ಬ್ರಿಗೇಡ್. ಈ ಸಂಘಟನೆ ವತಿಯಿಂದ ಇವತ್ತು ತಾಯಿ ಭುವನೇಶ್ವರಿಯ ಫೋಟೋದೊಂದಿಗೆ ಧ್ವಜಾರೋಹಣ ಮಾಡಿ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ಸಂಘಟನೆಯ ಆದ್ಯತೆ ಪ್ರಮುಖವಾಗಿ ನಾವು ದೇಶದ ರೈತರಿಗೆ ಹಾಗೂ ದೇಶ ಕಾಯುವಂತಹ ಸೈನಿಕರಿಗೆ ಪ್ರಾಮುಖ್ಯ ಆದ್ಯತೆ ಕೊಡ್ತಾ
ಇನ್ನು ಕಾರ್ಯಕ್ರಮದಲ್ಲಿ ನೆರೆದಿದ್ದ ಯುವಕರು, ಕನ್ನಡ ಅಭಿಮಾನಿಗಳು ಜೈ ಭುವನೇಶ್ವರಿ, ಸಿರಿಗನ್ನಡಂ ಗೆಲ್ಗೆ, ಕನ್ನಡ ನಮ್ಮ ಉಸಿರಾಗಲಿ ಎಂಬ ಘೋಷವಾಕ್ಯಗಳನ್ನು ಮೊಳಗಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಸಂಸ್ಥಾಪಕರಾದ ಶಿವಾಜಿ ಡೇಂಬ್ರೆ, ರಾಜ್ಯ ಕಾರ್ಯಾಧ್ಯಕ್ಷರಾದ ಸುದೀಪ್ ಡೇಂಬ್ರೆ, ರಾಜ್ಯ ಸಹ ಕಾರ್ಯಾಧ್ಯಕ್ಷರಾದ ಈಶ್ವರ ಪಾಟೀಲ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ರಾಜನರಾವ, ಸಹ ಕಾರ್ಯದರ್ಶಿ ಹರೀಶ್ ಕಾಳೆ, ದರ್ಶನ ಸಚೀನ, ದರ್ಶನ್ ನಾಶಿಪುಡಿ, ಮಹಿಳಾ ಪದಾಧಿಕಾರಿಗಳಾದ ಶೈಲಾ ಚಿಕ್ಕಣ್ಣ ಗೌಡರ್ ಹಾಗೂ ಹಲವಾರು ಮಹಿಳಾ ಪದಾಧಿಕಾರಿಗಳು, ಕಾರ್ಯಕರ್ತರು ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. 9 Live News, Dharwad.